Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಹಲೋ
ಸರ್ ನಮಸ್ತೆ.
ಸರ್, ನಮಸ್ತೆ.
ಸರ್, ಬೈರ್ಕೂರು ಪಂಚಾಯಿತಿ ಅಧ್ಯಕ್ಷರಾ?
ಸಿಟಿ ಹ್ಞೂ ಸರ್, ಬೈರ್ಪುರ. ಹೌದು ಸರ್.
ತಮ್ಮ ಹೆಸರು ಸರ್?
ನಮಸ್ಕಾರ ಸರ್.
ಸರ್
ಸರ್ ನಮಸ್ತೆ, ಹೇಳಿ.
ಅಶೋಕ್ ಅವರಾ?
ಹ್ಞೂ ಸರ್, ಅಶೋಕ್.
ಅಶೋಕ್ ಅವರೇ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ನಾವೊಂದು MOODALAKIRANA ಸುದ್ದಿವಾಹಿನಿಯಿಂದ ನೀರಿನ ಬೇ ಬೇಸಿಗೆ ಕಾಲದ ನೀರಿನ ಅಭಾವ ಕುರಿತು ಒಂದು ಲೈವ್ ತೊಗೊತಿದ್ದೀವಿ.
ಓ, ಬಜರಂಗಿ ಚಲಪತಿ ಅವರ ಸರ್.
ಈಗ ನಿಮ್ಮ ಬೈರ್ಕೂರು ವ್ಯಾಪ್ತಿಯಲ್ಲಿ ಎಷ್ಟಲ್ಲಿ ಬರುತ್ತೆ ಸರ್?
ಸರ್ ಹದಿನೈದು ಹಳ್ಳಿ ಇದೆ.
ಹದಿನೈದು ಹಳ್ಳಿನಲ್ಲಿ ಹದಿನೈದು ಹಳ್ಳಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆಯಾ ಸರ್?
ಹ್ಮ್ ಈಗ ಸದ್ಯಕ್ಕೆ ನಮ್ಮ ಪಂಚಾಯತಿಯಲ್ಲಿ ಯಾವ ಊರಲ್ಲೂ ನೀರಿನ ಬರ ಇಲ್ಲ ಸರ್.
ಯಾವುದೇ ಕುಡಿಯುವ ನೀರಿಗಾಗಲಿ ಜಾನುವಾರುಗಳಿಗಾಗಲಿ ತೊಂದರೆ ಇಲ್ಲ
ಸದ್ಯ ಇವಾಗ ಸದ್ಯಕ್ಕೆ ನಮ್ಮೂರಲ್ಲಿ ಏನು ಏನು ತೊಂದರೆ ಇಲ್ಲ ನಮ್ಮ ಪಂಚಾಯತಿಯಲ್ಲಿ.
ಸರ್? ಈ ಥರ ಟ್ಯಾಕ್ಟ್ರು ಟ್ರ್ಯಾಕ್ಟ್ರ್ ಓಡಿಸುವಂಥದ್ದು ಬೇರೆ ಯಾವುದೂ ಇಲ್ಲ?
ಇಲ್ಲ ಸರ್, ಟ್ರ್ಯಾಕ್ಟರ್ ಓಡಿಸುವಂಥದ್ದು ಯಾವ್ದು ಇಲ್ಲ. ಏನನ್ನ ಅಕಸ್ಮಾತ್ ಆಗಿ ಏನನ್ನ ಮೋಟರ್ ಸುಟ್ಟೋಗಿ ಒಂದ್ ಎರಡ್ ಮೂರ್ ದಿನ ಲೇಟ್ ಆದ್ರೆ ಮಾತ್ರ ಟ್ರ್ಯಾಕ್ಟರ್ ಅಲ್ಲಿ ಓಡಿಸ್ಕೊಡ್ತೀವಿ.
ಹಾಂ,
ಹದಿನೈದು ಹಳ್ಳಿ.
ಹದಿನೈದು ಹಳ್ಳಿನಲ್ಲಿ ಎಷ್ಟು ಮೋಟ್ರ್ ರಿಪೇರಿ ಆಗಿದೆ ಸರ್ ಈಗ?
ಯಾವಾಗ?
ಈಗ ಈಗ ಸದ್ಯಕ್ಕೆ ಎಲ್ಲ ಎಲ್ಲ ಚಾಲ್ತಿಯಲ್ಲಿ ಇದೆಯಾ?
ಈಗ ಸದ್ಯಕ್ಕೆ ಯಾವ್ದು ರಿಪೇರಿ ಆಗಿಲ್ಲ ಸರ್, ಎಲ್ಲ ಚಾಲ್ತಿಯಲ್ಲಿದ್ದಾವೆ.
ಎಲ್ಲ ಬೋರ್ವೆಲ್ಲಲ್ಲಿ ನೀರಿದೆ?
ಎಲ್ಲ ಬೋರ್ವೆಲ್ಲೂ ನೀರಿದೆ. ಇಪ್ಪತ್ತಾರು ಬೋರ್ ಇದೆ ನಮ್ದು.
ಓಕೆ,
ಇಪ್ಪತ್ತಾರಲ್ಲೂ ನೀರಿದೆ. ಆದ್ರೆ ಒಂದು ಹದಿನೇಳು ಹದಿನೆಂಟು ಬೋರ್ ಚಾಲ್ತಿಯಲ್ಲಿದೆ.
ಹಾಂ, ಚಾಲ್ತಿಯಲ್ಲಿದೆ, ಏನೂ ಸಮಸ್ಯೆ ಇಲ್ಲ.
ಇವಾಗ ಸದ್ಯಕ್ಕೆ ಏನು ಸಮಸ್ಯೆ ಇಲ್ಲ ಸರ್.
ಓಕೆ ಅಶೋಕ್ ಅವರು, ಬೇರೆ ಏನು ಸಮಸ್ಯೆಗಳಿದೆ ಸರ್ ಆ ಇದರಲ್ಲಿ?
ಈಗ ಸದ್ಯಕ್ಕೆ ಅದೇ ಕೆರೆಗಳಲ್ಲಿ ನೀರಿಲ್ಲ, ಎಲ್ಲ ಕ್ಲೀನ್ ಆಗಿ ಖಾಲಿ ಆಗಿದ್ದಾವೆ.
ಹಾಂ ಹಾಂ
ಜಾನುವಾರುಗಳಿಗೆ ಸ್ವಲ್ಪ ಸ್ವಲ್ಪ ತೊಂದರೆ ಆಗ್ಬಹುದು.
ಹಾಂ ಹಾಂ
ಅದನ್ ಬಿಟ್ರೆ ಮನುಷ್ಯರಿಗೆ ಏನ್ ತೊಂದರೆ ಏನಿಲ್ಲ ಈಗ ಸದ್ಯಕ್ಕೆ ನೀರಿಗೆ
ಹಾಂ ಹಾಂ ಒಂದು ವೇಳೆ ಸಮಸ್ಯೆ ಬಂದರೆ ಯಾವ ಥರ ನೀವು ಸಿದ್ಧ ಆಗಿದ್ದೀರಾ ಸರ್?
ಅಷ್ಟು ಸರ್. ಈಗ ಅಕಸ್ಮಾತ್ ಏನನ್ನ ಆ ತರ ಏನನ್ನ ಪ್ರಾಬ್ಲಮ್ ಬಂದ್ರೆ ಶಾಸಕರ ಗಮನಕ್ಕೋ ಇಲ್ಲ ವಾಟರ್ ಬೋರ್ಡ್ ಅವ್ರ ಗಮನಕ್ಕೋ ತಂದು ಅಕಸ್ಮಾತ್ ಇಮಿಡಿಯೇಟ್ ಬೋರ್ವೆಲ್ ಏನನ್ನ ಹಾಕ್ಸ್ಬೇಕು ಅಂದ್ರೆ ಹಾಕ್ ಹಾಕ್ಬಿಟ್ಟು ಆ ಪರಿಹಾರ ನೀಗಿಸೋಣ ಅನ್ಕೊಂಡಿದ್ವಿ.
ಹಾಂ ಸರ್. Okay okay, thank you sir, thank you.
Okay.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.